ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ದಿನಾಂಕ 6-12-2024 ಶುಕ್ರವಾರ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ ಇವರ 68ನೇ ಮಹಾಪರಿನಿರ್ವಾಣ ದಿನದ ಅಂಗವಾಗಿ ಪಾಲಿಕೆಯಿಂದ ಗೌರವಪೂರ್ವಕ ನಮನಗಳು ಹಾಗೂ ಮಾಲಾರ್ಪಣೆ ಕಾರ್ಯಕ್ರಮ.
ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಇಂದು ಭಾರತ ದೇಶ ಕಂಡ ಪ್ರಖರ ವಾಗ್ಮಿ, ಸಮಾಜ ಸುಧಾರಕ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಮಹಾಪರಿನಿರ್ವಾಣ ದಿನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಎಂಬ ಅಮೃತ ಗ್ರಂಥವನ್ನು ನಮ್ಮ ಭಾರತ ದೇಶಕ್ಕೆ ನೀಡಿದ್ದು ಅತ್ಯಂತ ಒಂದು ಸಂತಸದ ವಿಚಾರ. ಅವರು ತಮ್ಮ ಜೀವಿತಾವಧಿಯಲ್ಲಿ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿ ಸ್ವತಃ ಅವರದೇ ಪಕ್ಷದಲ್ಲಿ ಇದ್ದವರು ಕೂಡ ಅವರನ್ನು ಕುತಂತ್ರದಿಂದ ಸೋಲಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಿದರೂ ಕೂಡ ಎದಕ್ಕೂ ಅಂಜದೆ, ಬಗ್ಗದೆ, ಕುಗ್ಗದೆ ಸಾಕಷ್ಟು ದೇಶಗಳಲ್ಲಿ ಉನ್ನತ ವಿದ್ಯಾಭ್ಯಾಸಗಳನ್ನು ಮಾಡಿ ಸಂವಿಧಾನವನ್ನು ದೇಶಕ್ಕೆ ಸಮರ್ಪಣೆ ಮಾಡಿದಂಥ ಬಾಬಾ ಸಾಹೇಬರು 1956 ಡಿಸೆಂಬರ್ 6ರಂದು ನಮ್ಮನ್ನು ಅಗಲಿದರೂ ಕೂಡ ಇವತ್ತು 148 ಕೋಟಿ ಜನರ ಹೃದಯ ಮಂದಿರದಲ್ಲಿ ನೆಲೆಸಿ ಹೋಗಿದ್ದಾರೆ. ಸಾಹೇಬರು ಹಾಕಿಕೊಟ್ಟಂಥ ತತ್ವ ಸಿದ್ಧಾಂತಗಳು, ಆದರ್ಶಗಳು, ಮಾರ್ಗದರ್ಶನಗಳನ್ನು ನಾವು ನಮ್ಮ ಮನದಲ್ಲಿ ಇಟ್ಟುಕೊಂಡು ಸಮಾಜದಲ್ಲಿ ಉನ್ನತ ಮಟ್ಟದಲ್ಲಿ ಒಂದು ಸಹಬಾಳ್ವೆಯನ್ನು, ಸಮಾನತೆಯನ್ನು ಇರಬೇಕಾಗ್ತದೆ.
ಎಲ್ಲರಿಗೂ ನಮಸ್ಕಾರ, ಜೈ ಭೀಮ್ ವಂದನೆಗಳು. ಇಂದು 1956ನೇ ಇಸ್ವಿಯಲ್ಲಿ ನಾವು ಕಳ್ಕೊಂಡಿರೋದಂಥ ಭಾರತ ರತ್ನ, ವಿಶ್ವರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಳ್ಕೊಂಡ ದಿನ. 1956ರಲ್ಲಿ ನಾವು ಬರೀ ಬಾಬಾ ಸಾಹೇಬ್ರನ್ನ ಕಳ್ಕೊಂಡಿಲ್ಲ, ನಮ್ಮ ಮನೇಲಿ ಒಬ್ಬ ತಂದೆ, ನಮ್ಮ ದೇಶಕ್ಕೆ ತಂದೆ ಅಂದರೂ ಪರವಾಗಿಲ್ಲ, ಅಂಥವ್ರು ಕಳ್ಕೊಂಡ ದಿನ ಇವತ್ತು. ಇವತ್ತು ನಾವು ಬಾಬಾ ನಮ್ಮನ್ನು ಹಿಂದುಳಿದ ಜನರಾಗಲಿ, ದಲಿತರು, SC ST, ಇವತ್ತು ಮನೆಯಲ್ಲಿ ನಾವು ನಮ್ಮ ನಮ್ಮ ಕುಟುಂಬದವರು ಎಲ್ಲರೂ, ನಮ್ಮ ಇಡೀ ನಮ್ಮ ಜನಾಂಗದವರು ನಮ್ಮ ಮನೆ ದೇವರ ಫೋಟೋ ಯಾವ ಥರ ಇಟ್ಟು ಪೂಜೆ ಮಾಡ್ತೇವೆ, ಆಗ ನಮ್ಮ ವಿಶ್ವರತ್ನ ನಮ್ಮ ತಂದೆನೇ ಆಗಿರೋಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋಗಳು ಇಟ್ಟು ನಾವು ಗೌರವಿಸಬೇಕು, ಪೂಜಿಸಬೇಕು. ಅವರು ಇಲ್ಲ ಅಂತ ನಮ್ಮಲ್ಲಿ ಇಲ್ಲ, ಇಂದಿಗೂ ನಮ್ಮಲ್ಲಿ ಜೀವಂತ ಇದ್ದಾರೆ. ಅವರ ಸೂರ್ಯ ಚಂದ್ರ ಇರೋವರೆಗೂ ಅವ್ರವ್ರದ್ದು ಅವ್ರು ಬರೆದಂಥ ಸಂವಿಧಾನ ನಮ್ಮನ್ನು ರಕ್ಷಿಸುತ್ತೆ. ನಾವು ಇವತ್ತಿಗೆ ಸಂವಿಧಾನ ಅಡಿಯಲ್ಲಿ ನಾವು ಸಂವಿಧಾನಕ್ಕೆ ಗೌರವ ಕೊಟ್ಕೊಂಡು ಸಂವಿಧಾನ ಅಡಿಯಲ್ಲಿ ನಾವು ಬದುಕುತ್ತೇವೆ. ಸಂವಿಧಾನ ಅಡಿಯಲ್ಲಿ ನಾವು ಬದುಕೋಣ, ಸಂವಿಧಾನಕ್ಕೆ ಗೌರವ ಕೊಟ್ಟು ದೇಶ ನಡೆಸೋಣ ಅಂತ ನಾನು ಎಲ್ಲರೂ ಕೇಳ್ಕೊತೀನಿ. ಜೈ ಭೀಮ್.
ಬಿ.ಆರ್. ಅಂಬೇಡ್ಕರರ ಪರಿನಿಬ್ಬಾಣ ದಿನದಂದು ಇವತ್ತು ಭಾರತದ ಅಲ್ಲದೆ ವಿದೇಶದಲ್ಲಿ ಕೂಡ, ಲಂಡನ್, ಅಮೇರಿಕಾದಲ್ಲಿ ಕೂಡ ಇವತ್ತು ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದಾರೆ. ನಾವು ದನಿ ಎತ್ತಕ್ಕೆ ಮತ್ತು ನಮಗೆ ಎಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಗೆ ಅವಕಾಶ ಮಾಡಿಕೊಟ್ಟ ಸಂವಿಧಾನಕ್ಕೆ, ಬಾಬಾ ಸಾಹೇಬರಿಗೆ ನಮನ ಸಲ್ಲಿಸುತ್ತಾ, ನಾನು ನೀವು ಮಾತಾಡಿಕೊಟ್ಟ ತಮ್ಮೆಲ್ಲರಿಗೂ ನನ್ನ ಜೈ ವಂದನೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.